ಕನ್ನಡದ ಚಾಲೆಂಜಿಂಗ್ ಸ್ಟಾರ್, ಬಾಕ್ಸ್ ಆಫೀಸ್ ಸುಲ್ತಾನ ಡಿ ಬಾಸ್ darshan ಅವರ ಅಭಿನಯದ ಡೆವಿಲ್ ಸಿನಿಮಾ ಡಿಸೆಂಬರ್ 11ರಂದು ತೆರೆಕಂಡು ಭರ್ಜರಿ ಯಶಸ್ಸು ಕಾಣ್ತು ಮತ್ತು ಭರ್ಜರಿ ಕಲೆಕ್ಷನ್ ಕೂಡ ಮಾಡಿದೆ. ಈ ಸಿನಿಮಾ ಸ್ವಲ್ಪ ಕಲೆಕ್ಷನ್ ಕಡಿಮೆ ಮಾಡ್ತಾ ಇದೆ ಅಂತ ಅನಿಸ್ತಾ ಇದೆ. ಈ ಮಾತು ನಾನು ಹೇಳ್ತಾ ಇಲ್ಲ, ಗೂಗಲ್ ಪ್ರಕಾರ ನೋಡೋದಾದರೆ ಈ ಸಿನಿಮಾಗೆ ಹಾಕಿರುವಂಥ ಬಜೆಟ್ಟು 20 ಕೋಟಿ. ಸೊ ಈ ಸಿನಿಮಾ ಬ್ಲಾಕ್ ಬಸ್ಟರ್ ಆಗಲಿ ಸೂಪರ್ ಹಿಟ್ ಆಗಲಿ ಆಗಬೇಕಂದ್ರೆ ಈ ಸಿನಿಮಾ 30ರಿಂದ 40 ಕೋಟಿ ಕಲೆಕ್ಷನ್ ಮಾಡಲೇಬೇಕಾಗುತ್ತೆ. ಮೊದಲ ದಿನ ಈ ಸಿನಿಮಾ ಕಲೆಕ್ಷನ್ 10 ಕೋಟಿ ಮಾಡ್ತು. ಇದುವರೆಗೂ ಡೆವಿಲ್ ಮೂವಿ ಕಲೆಕ್ಷನ್ ಮಾಡಿದ್ದು ಬರೋಬ್ಬರಿ 23 ಕೋಟಿ. ಗೂಗಲಲ್ಲೇ ನೋಡ್ತಾ ಇರೋಂಥ ಪ್ರಕಾರ ಒಂದು 25 ಕೋಟಿ ಅಂತ ಇಟ್ಕೊಳ್ಳಿ, 25 ಕೋಟಿ ಕಲೆಕ್ಷನ್ ಮಾಡಿದೆ. ಚೆನ್ನಾಗಿದೆ ಅನ್ನುವಂಥ ನಿರೀಕ್ಷೆಗಳು ಬಂದಿದೆ, ಮಲ್ಟಿಪ್ಲೆಕ್ಸ್ಗಳು ಜಾಸ್ತಿನೂ ಆಗಿದೆ. ಆ ಕಡೆ ಬಾಲಯ್ಯ ಬಾಬು ಅವರ ಅಖಂಡ 2 ಸಿನಿಮಾ ಕೂಡ ರಿಲೀಸ್ ಆಗ್ತಾ ಇದೆ. ಅಲ್ಲಿ ಥಿಯೇಟರ್ಗಳು ಜಾಸ್ತಿ ಅವ್ರಿಗೆ ಬೇಕಾಗ್ತವೆ. ಮತ್ತು ಇನ್ನೊಂದು ಮುಂದಿನ ವಾರ ಕರ್ನಾಟಕ ಚಕ್ರವರ್ತಿ ಶಿವಣ್ಣ, ರಿಯಲ್ ಸ್ಟಾರ್ ಉಪೇಂದ್ರ ಅವರು ಹಾಗೆ ರಾಜ್ ಬಿ ಶೆಟ್ಟಿ ಅವರ ಅಭಿನಯದ 45 ಸಿನಿಮಾನೂ ಬರ್ತಾ ಇದೆ. ಇವೆಲ್ಲದರ ಸಿನಿಮಾಗಳ ಮಧ್ಯೆ ಮುನ್ನುಗ್ಗಿಕೊಂಡು 50 ದಿನ ಪ್ರದರ್ಶನ ಆಗುವುದರೊಳಗಾಗಿ ಅಥವಾ 50 ದಿನಕ್ಕಾಗಲಿ 40ರಿಂದ 50 ಕೋಟಿ ದುಡಿಯೋದಂತೂ ನನಗಂತೂ ನಂಬಿಕೆ ಇದೆ. 100 ಡೇಸ್ ಆಗೋದ್ರೊಳಗೆ 50 ಕೋಟಿ ಆಗೇ ಆಗುತ್ತೆ. ಬಟ್ ಅಷ್ಟರೊಳಗೆ ಈ ಸಿನಿಮಾ 40ರಿಂದ 50 ಕೋಟಿ ಆಗ್ಬೋದು. ಒಟ್ಟಾರೆಯಾಗಿ ಈ ಸಿನಿಮಾಗೆ ಪ್ರೊಡ್ಯೂಸರ್ಗಳು ಹಾಕಿರೋ ದುಡ್ಡುಗಂತೂ ಲಾಸ್ ಆಗಿಲ್ಲ, ಅದಂತೂ ಸುಳ್ಳು ಹೇಳಬೇಕಾಗಿಲ್ಲ. ಈ ಸಿನಿಮಾಗೆ ಆಲ್ರೆಡಿ 25 ಕೋಟಿ ಕಲೆಕ್ಷನ್ ಮಾಡಿಬಿಟ್ಟಿದೆ ಈಗ. ಸೊ ಈ ಸಿನಿಮಾ ಸೂಪರ್ ಹಿಟ್ಟು, ಬ್ಲಾಕ್ ಬಸ್ಟರ್ ಹಿಟ್ ಆಗಬೇಕಂದ್ರೆ 40ರಿಂದ 50 ಕೋಟಿ ದುಡಿಲೇಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು 30 ಕೋಟಿ ದುಡಿದ್ರು ಈ ಸಿನಿಮಾ ಸೂಪರ್ ಹಿಟ್ ಆದಂಗೆ ಲೆಕ್ಕ. ಮುಂದಿನ ದಿನಮಾನದಲ್ಲಿ ಈ ಸಿನಿಮಾ 50 ದಿನ ಇಲ್ಲ 100 ದಿನ ಆದಾಗ ಎಷ್ಟು ಕಲೆಕ್ಷನ್ ಮಾಡಿದೆ, ಹಿಟ್ಟ, ಸೂಪರ್ ಹಿಟ್ಟ, ಬ್ಲಾಕ್ ಬಸ್ಟರ್ ಹಿಟ್ಟ ಅನ್ನೋದು ಆವಾಗ ನಿಮಗೆ ತಿಳಿಸ್ಕೊಡ್ತೀನಿ. ನಮಸ್ಕಾರ.